ಬಿಆರ್ಟಿಎಸ್ ಬಸ್ ಅಪಘಾತ, ಕಾಲೇಜ್ ಕಾಂಪೌಂಡ್ ಒಡೆಸ್ ಕೋದಲಳಿಯಲ್ಲಿ ಪಾರಾಗಿದ್ದಾರೆ ಅಲ್ಲಿನ ಜನರು. ಹೌದು, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಡ್ರೀಮ್ ಪ್ರಾಜೆಕ್ಟ್ಗಳಲ್ಲಿ ಒಂದಾದ ಬಿಆರ್ಟಿಎಸ್ ದಿನೇ ದಿನೇ ಜನರ ವಿಶ್ವಾಸ ಕಳೆದುಕೊಳ್ಳುತ್ತಿದೆ. ಇದರ ಸರಣಿ ಅಪಘಾತಗಳ ಅವಾಂತರ ಒಂದಲ್ಲ ಎರಡಲ್ಲ, ಹತ್ತಾರು ಪ್ರಕರಣಗಳು ಅವಳಿ ನಗರದಲ್ಲಿ ನಡೆದು ಹೋಗಿವೆ. ಇದು ಮಾಸುವ ಮುನ್ನವೇ ಇನ್ನೊಂದು ಪ್ರಕರಣ ನಡೆದೇ ಹೋಗಿದೆ. ಇಂದು ಬೆಳಗಿನ ಜಾವ 7 ಗಂಟೆಗೆ ಬಿಆರ್ಟಿಎಸ್ ಚಿಗರಿ ಬಸ್ಸಿನ ಸ್ಟೇರಿಂಗ್ ರಾಡ್ ಕಟ್ಟಾಗಿ ಧಾರವಾಡದ ಜೆಎಸ್ಎಸ್ ಕಾಲೇಜಿನ ಕಾಂಪೌಂಡ್ ವಾಲ್ ಹಾರಿಸಿರುವ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ. ಹುಬ್ಬಳ್ಳಿ ಧಾರವಾಡ ಬಿಆರ್ಟಿಎಸ್ ಚಿಗರಿ ಬಸ್ಸುಗಳ ಅವಾಂತರಗಳ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಪ್ರಾರಂಭಿಕ ಹಂತದಲ್ಲಿ ಬಿಆರ್ಟಿಎಸ್ ಬಗ್ಗೆ ಜನರ ಅಭಿಪ್ರಾಯ ಚೆನ್ನಾಗೇ ಇತ್ತು. ಆದ್ರೆ ಕಾಲ ಕಳೆದಂತೆ ಇದರ ಬಣ್ಣ ಬಯಲಾಗುತ್ತಿದೆ. ಈಗಾಗಲೇ ಧಾರವಾಡ ಧ್ವನಿ ಸಂಘಟನೆ ಬಿಆರ್ಟಿಎಸ್ ಬಂದ್ ಮಾಡುವಂತೆ ಒತ್ತಾಯಿಸಿ ಅನೇಕ ಹೋರಾಟಗಳನ್ನು ನಡೆಸಿದ್ರು ಮಾತ್ರ ಆಳುವ ಸರ್ಕಾರ ಕ್ಯಾರೆ ಅಂತಿಲ್ಲ. ಈ ಘಟನೆ ಕುರಿತು ಚಿಗರಿ ಬಸ್ ಚಾಲಕನನ್ನ ಮಾತನಾಡಿಸಿದಾಗ ಬಸ್ಸಿನ ಸ್ಟೇರಿಂಗ್ ಕಟ್ಟಾಗಿ ನಿಯಂತ್ರಣ ತಪ್ಪಿದೆ, ಆದ್ರೆ ಇವುಗಳ ನಿರ್ವಹಣೆ ಸರಿಯಾಗಿ ಆಗುತ್ತಿಲ್ಲ ಹಾಗೂ ಬಿಡಿ ಭಾಗಗಳು ಸಿಗದೆ ಇರುವುದರಿಂದ ಈ ತರಹದ ಘಟನೆಗಳು ಸಂಭವಿಸುತ್ತಿವೆ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರತಿದಿನ ಈ ಕಾಲೇಜಿನ ಆವರಣಕ್ಕೆ ವಾಯುವಿಹಾರಕ್ಕಾಗಿ ನೂರಾರು ಜನರು ಇಲ್ಲಿಗೆ ಬರ್ತಾರೆ. ಆದ್ರೆ ಇಂದು ಭಾನುವಾರ ರಜಾ ದಿನ ಇರೋದ್ರಿಂದ ಅತಿ ಕಡಿಮೆ ಜನ ವಾಯುವಿಹಾರಕ್ಕೆ ಬಂದಿದ್ರು. ಅದೃಷ್ಟವಶಾತ್ ಜನ ಇಲ್ಲದೆ ಇರೋದ್ರಿಂದ ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ. ಒಟ್ಟಾರೆ ಹೇಳೋದಾದ್ರೆ ರಾಜ್ಯ ಸರ್ಕಾರ ಬಿಆರ್ಟಿಎಸ್ ಚಿಗರಿ ಬಗ್ಗೆ ದೃಢ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ.
ಸರ್, ಕೆಳಗೆ ಹೋಗೋದು ಬಾತು, ಕಂಬಕ್ಕೆ ಹೊಡಿತದ ಬಾ ಅಂತ ಎಡ ಜಗ್ಗಿಲ್ಲ ಸರ್, ಜಗ್ಲಿಲ್ಲ. ಗಾಲಿ ಹಿಂಗಾಗ್ಬಿಟ್ರು, ಕ್ಲೀನ್ ಆಗಿಬಿಟ್ರು. ಕಂಟ್ರೋಲ್ ಆಗಲಿಲ್ಲ ಸರ್, ಗಾಡಿನ ಜಕ್ಕೊಂಡ ಬಂದ್ಬಿಡ್ತು ಸರ್. ಅದು ಗಾಲಿ ಹಿಂಗಾಗ್ಬಿಟ್ರು, ಅದು ಎತ್ತ ಹೋಗೋದು ಅತ್ತ ಹೊಂಟು ಬಿಡ್ತ್ರಿ ಗಾಡಿ.
ಕರ್ಕೊಂಡು ಹೋಗ್ಬಿಟ್ರಿ ಅದನ್ನ. ಬ್ರೇಕು ಹತ್ತಲಿಲ್ಲ.
ಬ್ರೇಕು ಅದು ಹೊಡೆದನ ಸರ್, ಹೊಡೆದ್ರು ಅದು ಗಾಲಿ ಗ್ರಿಪ್ ಸಿಗಲಿಲ್ಲ ಸರ್ ಗಾಡಿ.